Hi guys, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಡೇಟ್ ಸೆಪ್ಟೆಂಬರ್ ತರ್ಟಿ, ಟ್ಯೂಸ್ಡೇ. ಇವತ್ತು ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, I hope ಕಾಣಿಸ್ತು ಅಂತ. ಏನು ಗೊತ್ತಾ, ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಟ್ರೈಪೋಡ್ಗೆ ಹಾಕ್ಬಿಟ್ಟು. ಅದಕ್ಕೆ ಅದು ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ, ನಂದು ಮತ್ತು ನನ್ನ ಹಸ್ಬೆಂಡು. ಯಾಕಂದರೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಊರಿಗೆ ಹೋಗೋದು ಫಿಫ್ಟಿ ಫಿಫ್ಟಿ. ಯಾಕಂದರೆ ನಾನು ಏನು ಹೇಳಿದ್ದೆ, ನಂದು ಏನು ಪ್ಲ್ಯಾನ್ ಇತ್ತು ಅಂದರೆ, ರಂಜಿತ್ ಕೇಳಿದ್ದೆ ಒಂದು ಫೋರ್ ಅಷ್ಟೊತ್ತಿಗೆ ಬನ್ನಿ, ಇವತ್ತು ವಂಶ್ ಅವ್ರದ್ದು ಫ್ಯಾಕ್ಟ್ರಿ ಪೂಜೆ ಕೂಡ ಇದೆ ನಮ್ಮ ಅಕ್ಕವ್ರದ್ದು. ನೀವು ನೋಡಿರ್ತೀರ ವಂಶಿ ಜೊತೆ ವ್ಲಾಗ್ ಮಾಡಿದಾಗ ಅವ್ರ ಫ್ಯಾಕ್ಟ್ರಿ ಎಲ್ಲನೂ. ಸೊ ಅವರು ಇನ್ವೈಟ್ ಮಾಡಿದರು. ಆ ಪೂಜೆ ಮುಗಿಸ್ಕೊಂಡು ಹಂಗೆ ಊರಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ. ಅವರು ಕೂಡ ಇವತ್ತು ಪೂಜೆ ಮಾಡಿ ಹಂಗೆ ಊರಿಗೆ ಹೋಗ್ತಿದ್ದಾರೆ. ಈ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಅವರು ಬೇಗ ಬರೋಕ್ಕಾಗ್ತಿಲ್ಲ, ವರ್ಕ್ ಇದೆ, ಮಂತ್ ಎಂಡು ಸ್ವಲ್ಪ ಲೇಟ್ ಆಗುತ್ತೆ, ಸಿಕ್ಸ್ ಮೇಲೇ ಆಗುತ್ತೆ ನಾನು ಬರೋದು ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಊರಿಗೆ ಹೋಗೋ ಪ್ಲ್ಯಾನ್ ನಾಳೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ನಾಳೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಏನು ಹೋಗಲ್ಲ, ಸ್ವಲ್ಪ ಬೆಳಕಾದಾಗಲೇ ಹೋಗೋದು. ಒಂದು ಸಿಕ್ಸ್ ತರ್ಟಿ ಸೆವೆನ್ ಹಂಗೆ ಇಲ್ಲಿ ಬಿಡಬೇಕು. ನೋಡೋಣ, ನಾನು ಅಪ್ಡೇಟ್ ಮಾಡ್ತೀನಿ ವ್ಲಾಗಲ್ಲಿ ಯಾವಾಗ ಹೋಗ್ತೀವಿ ಏನು ಎತ್ತ ಎಲ್ಲನೂ. ಆದರೆ ಇದೇ ವ್ಲಾಗಲ್ಲೇ ನಮ್ಮದು ದಸರಾ ಹಬ್ಬ ಸೆಲೆಬ್ರೇಷನ್ ಹೇಗಿತ್ತು ಅಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗಲ್ಲಿ ನಿಮ್ಮ ನಿಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಿಗ್ತಿದ್ದಾರೆ. ನಮ್ಮ ಅಮ್ಮ ಬರ್ತಿದ್ದಾರೆ ನಾಳೆ ಊರಿಗೆ, ಹೇಳಿದ್ದೀನಿ ಬನ್ನಿ ಅಂತ. ಅಮ್ಮ ಬರ್ತಿದ್ದಾರೆ, ಅಮ್ಮ ಜೊತೆ ತಂಗಿ ಬರ್ತಿದ್ದಾಳೆ. ಆ್ಯಂಡ್ ನಮ್ಮ ಮಾವನ ಮಕ್ಕಳು ನಿಮ್ಗೆ ಗೊತ್ತಿರುತ್ತೆ, ಅಂಕಿತಾ, ಪ್ರವೀಣ, ಇವರಿಬ್ರು ಕೂಡ ಬರ್ತಿದ್ದಾರೆ. Because ಅಮ್ಮ ತವ್ರ ಮನೆಗೆ ಹೋಗ್ತಿದ್ದಾರೆ, ಅವ್ರ ತವ್ರ ಮನೆಗೆ. ನನ್ನ ಹಸ್ಬೆಂಡ್ ಮನೆಯಿಂದ ಅಮ್ಮನ ತವ್ರ ಮನೆ ಅಂದರೆ ನಮ್ಮ ಅಜ್ಜಿ ಮನೆ ಒಂದೇ ಕಿಲೋಮೀಟ್ರು. ತುಂಬ ಜನ ನಮ್ಮದು ಊರು ಯಾವುದು ಅಂತ ಕೇಳ್ತಿದ್ರಿ, ವೆಯ್ಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಮ್ದು ಯಾವ ಊರು ಎಲ್ಲನೂ ನೀಟಾಗಿ ಇನ್ ಡೀಟೈಲಾಗಿ ಹೇಳ್ತೀನಿ. ಅದಕ್ಕೆ ಅವರು ಊರಿಗೆ ಹೋಗ್ತಿದ್ದಾರಲ್ಲ, ಹೆಂಗೂ ಒಂದು ಕಿಲೋಮೀಟ್ರ್ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ನಾನು ಅವ್ರನ್ನೂ ಕೂಡ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬರ್ತಾರೆ, ninety nine percent hundred percent ಬಂದೇ ಬರ್ತಾರೆ. Because ಫಸ್ಟ್ನೇ ದಸರಾ ನಮ್ಮದು ಮದುವೆ ಆದಮೇಲೆ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗೆಲ್ಲನೂ ಪ್ಯಾಕ್ ಮಾಡ್ಕೋಬೇಕು, ನಾಳೆ ಮಾರ್ನಿಂಗ್ ಹೊರಡಬೇಕು. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, even fridge and washing machine ಎಲ್ಲನೂ ಕ್ಲೀನ್ ಮಾಡಿದ್ದೀನಿ ಇವತ್ತು. ಅದಕ್ಕೂ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಇವತ್ತು ಸಂಜೆ ಪೂಜೆ ಮಾಡಿಬಿಟ್ಟು ನೋಡಬೇಕು ನೆಕ್ಸ್ಟ್ ಏನಿದೆ ಪ್ಲ್ಯಾನ್ಸ್ ಅಂತ. ಇವಾಗ ಇದೆಲ್ಲ ಪ್ಯಾಕ್ ಮಾಡ್ಕೊತೀನಿ. ಆ್ಯಂಡ್ ನಾನು ದಸರಾ ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ, ಮೇ ಬಿ ಅದು ಇನ್ನೂ ಅಪ್ಲೋಡ್ ಆಗಿಲ್ವೇನೋ ಗೊತ್ತಿಲ್ಲ. ತುಂಬ ಸಿಂಪಲಾಗಿರೋದು ತೊಗೊಂಡಿದ್ದೀನಿ. ನನಗೆ ತುಂಬ ಕಂಫರ್ಟಬಲಾಗಿ ಯಾವ್ದು ಅನ್ಸುತ್ತೋ ಆ ಥರದ್ದು ಶಾಪ್ ಮಾಡಿದ್ದೀನಿ. ತುಂಬ ಗ್ರ್ಯಾಂಡ್ ಎಲ್ಲ ತೊಗೊಂಡಿಲ್ಲ. ನೋಡಬೇಕು ನಾಳೆ ಸ್ಯಾರಿ ವೇರ್ ಮಾಡೋದೋ ಇಲ್ವೋ ಅದನ್ನು ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೋ ಹಾಗೆ. ಬಟ್ ನನಗೆ ಇವಾಗ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಆ ಡ್ರೆಸ್ನ ಪರ್ಚೇಸ್ ಮಾಡಿದೆ. ಇದು ಕೋರ್ಡ್ ಸೆಟ್ಟು, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ. Sleeve and front design, short ಕುರ್ತಾನೆ ಬರುತ್ತೆ, ಓಕೆನಾ. ತುಂಬ ಫ್ರೀಯಾಗಿರೋದು ತೊಗೊಂಡಿದ್ದೀನಿ ಈ ಸತಿ. ಪ್ರತಿ ಸತಿ ನಾನು ಎಸ್ ಸೈಜ್ ತೊಗೋತಿದ್ದೆ, ಓಕೆನಾ. ನಾನು ಏನಾನ ಚೂಡಿದಾರ್ ಸೆಟ್ ಯಾವುದಾದ್ರೂ ತೊಗೊಂಡ್ರೆ, ಬಟ್ ಈ ಸರಿ ನಾನು ಎಮ್ ತೊಗೊಂಡಿದ್ದೀನಿ, ಸ್ವಲ್ಪ ಫ್ರೀಯಾಗಿರಲಿ ಅಂತ. ಪ್ಯಾಂಟ್ ಈ ರೀತಿ ಫುಲ್ ಪ್ಲಾಜೋ ಟೈಪಲ್ಲಿದೆ, ಫ್ರೀಯಾಗಿ ಚೆನ್ನಾಗಿರುತ್ತೆ. ನನಗೆ ಈ ರೀತಿ ತುಂಬಾ ಇಷ್ಟ. ಓವರ್ ಸೈಜ್ ಬಟ್ಟೆಗಳೇ ನನ್ನ ಹತ್ರ ಜಾಸ್ತಿ ಇರೋದು, ನಿಮಗೆ ಗೊತ್ತಿರೋಂಗೆ. ಆ್ಯಂಡ್ ಟೂ ಸೈಡ್ ಕೂಡ ಪಾಕೆಟ್ ಬಂದಿದೆ. ಇದು ಒಂದು ಪೇರ್. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಗ್ರೀನ್ ಕಲರ್ ತೊಗೊಂಡಿದ್ದೆ ಅಲ್ವಾ, ಅದೇ ಥರದ್ರಲ್ಲಿ ಇನ್ನೊಂದು ಕಲರ್ ತೊಗೊಂಡೆ, ಯಾಕಂದರೆ ಅದನ್ನು ನನಗೆ ತುಂಬ ಕಂಫರ್ಟಬಲ್ ಅಂತ ಅನ್ನಿಸ್ತು. ಅದಕ್ಕೆ ಇದೊಂದು ಬೇರೆ ಕಲರಲ್ಲೇ ತೊಗೊಂಡೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್. ನಾನು ಫಸ್ಟ್ಗೆ ಓಪನ್ ಮಾಡಿ ನೋಡಿದಾಗ ಇದು ನಾರ್ಮಲ್ ಪ್ಯಾಂಟು. ನಾನು ಫಸ್ಟ್ಗೆ ಮೆಟೀರಿಯಲ್ ಓಪನ್ ಮಾಡಿ ನೋಡಿದಾಗ ಟ್ರಾನ್ಸ್ಪರೆಂಟಾಗಿ ಇದೆಯೇನೋ ಅನ್ನೋ ಥರ ಕಾಣಿಸ್ತಿತ್ತು. ಬಟ್ ವೇರ್ ಮಾಡಿ ಟ್ರಯಲ್ ಮಾಡಿ ನೋಡಿದೆ, ಕರೆಕ್ಟಾಗಿದೆ. ಯಾ ಗೈಸ್, ನಾನು ಇವಾಗೆಲ್ಲ ಪ್ಯಾಕ್ ಮಾಡಿ ಪೂಜೆ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆ. ಈ ಜರ್ಕಿನ್ ತೊಗೊಂಡು ಆಲ್ಮೋಸ್ಟ್ ಒನ್ ಇಯರ್ ಮೇಲಾಗಿದೆ, ಯೂಸೇ ಮಾಡಿಲ್ಲ, ಈವನ್ ಟ್ಯಾಗ್ ಕೂಡ ರಿಮೂವ್ ಮಾಡಿಲ್ಲ ನೋಡಿ. ಟ್ರೆಂಡ್ಸ್ ಅವ್ರದ್ದು two thousand two double nine ಇದೆ bill. But to be honest ನಾನು ಇಷ್ಟು ಪೇ ಮಾಡಿಲ್ಲ. ನಾನು ತೊಗೊಂಡಿದ್ದ ಟೈಮಲ್ಲಿ ಆಫರ್ ಇತ್ತು, ಸ್ವಲ್ಪ ಕಡಿಮೆಗೆ ಸಿಕ್ತು ನನಗೆ ಅವಾಗ. ಈ ಈ ಜರ್ಕಿನ್ ತುಂಬಾ ಟ್ರೆಂಡ್ ಇತ್ತು ಒಂದು ಟೈಮಲ್ಲಿ, ತುಂಬಾ ಇಷ್ಟ ಆಗಿತ್ತು ನನಗೆ ಈ ಕಲರ್ ಮೆಟೀರಿಯಲ್ ಎಲ್ಲನೂ. ಅದಕ್ಕೆ ನಾನು ತೊಗೊಂಡ್ಬಿಟ್ಟೆ, ಯೂಸ್ ಮಾಡಿಲ್ಲ. ತುಂಬಾ ಕಂಫರ್ಟಬಲ್ ಆಗಿದೆ, ತುಂಬ ಬೆಚ್ಚಗಂತ ಅನಿಸುತ್ತೆ, ಸ್ವಲ್ಪನೂ ಚಳಿ ಆಗಲ್ಲ ಇದನ್ನು ಹಾಕೊಂಡಾಗ. ನಾಳೆ ಮಾರ್ನಿಂಗೇ ಹೋದರೆ ಇದು ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಅದಕ್ಕೆ ನಾನು ಇದನ್ನು ಕೂಡ ತೆಗೆದಿಟ್ಕೊತಾ ಇದ್ದೀನಿ. ಮಾರ್ನಿಂಗ್ ನಾವು ಬೇಗ ಹೊರಡೋದ್ರಿಂದ ಅರಿಬರಿಲೆಲ್ಲ ಪ್ಯಾಕ್ ಮಾಡ್ಕೊಳಕ್ಕಾಗಲ್ಲ. ಇವಾಗೆ ಕಾಮಾಗಿ ಕೂತ್ಕೊಂಡು ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಎಲ್ಲನೂ ಪಿಕ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊತೀನಿ. ನನ್ನ ಹಸ್ಬೆಂಡು ಅಷ್ಟೇ, ಸ್ವಲ್ಪ ಅವ್ರದ್ದು ತೆಗ್ದಿಟ್ಟಿದ್ದೀನಿ. ಅವರು ಬಂದಮೇಲೆ ಕೇಳಿ ಇನ್ನೂ ಅವ್ರು ಯಾವ್ದಾದ್ರು ತೊಗೊಳೋದಿದ್ರೆ ಹೇಳ್ತಾರೆ, ನೋಡಿಕೊಂಡು ಪ್ಯಾಕ್ ಮಾಡ್ಕೋಬೇಕು.
ಸೊ ಗೈಸ್, ಇವತ್ತು ನಮ್ಮ ಮನೆಯ ಊಟ ಅನ್ನ, ಟೊಮೊಟೊ ಗೊಜ್ಜು ಆ್ಯಂಡ್ ಆಲೂ ಫ್ರೈನ ಮಾಡ್ಕೊಂಡಿದ್ದೀನಿ.
ಟೊಮೊಟೊ ಗೊಜ್ಜು ಅಂದರೆ ಅದು ಟೊಮೊಟೊ ಚಿಲ್ಲಿ ಎಲ್ಲ, ಅಂದರೆ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಸುಟ್ಟುಬಿಟ್ಟು ಕಿವುಚ್ಕೋಬೇಕು. ಕೊತ್ತಂಬರಿ ಸೊಪ್ಪು ಇನ್ನೇನೇನೋ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು. ಈ ಥರ ಸಾಂಬಾರುಗಳು ನನಗೆ ಫೇವ್ರೇಟ್. ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೆ ಒಂದು ರೆಸಿಪಿ, ಅದು ಬೇಯಿಸ್ಬಿಟ್ಟು ಕಿವುಚಿದ್ದೆ. ಇದು ಬೇರೆ ಥರ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ನಾನು ಬದನೆಕಾಯಿನ ಸ್ಕಿಪ್ ಮಾಡಿದ್ದೀನಿ, ಅದನ್ನು ಸುಟ್ಟಿ ಕಿವುಚಿದ್ರೆ ಚೆನ್ನಾಗಿರುತ್ತೆ. ಈ ಥರದ್ದೆಲ್ಲ ಸಾಂಬಾರುಗಳು ನಮ್ಮ ಅಮ್ಮವರು ಚೆನ್ನಾಗಿ ಮಾಡ್ತಾರೆ, ಅವ್ರು ತುಂಬಾ ಚೆನ್ನಾಗಿ ಕಿವುಚ್ತಾರೆ. ನಮಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಟೇಸ್ಟ್ ನೋಡಿದೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ಇವತ್ತೊಬ್ಬಳೇ ಊಟ ಮಾಡ್ತಾ ಇರೋದು, ರಂಜಿತ್ ಇಲ್ಲ. ರಂಜಿತ್ನ ಬಿಟ್ಟು ಫಾರ್ the first time ಊಟ ಮಾಡ್ತಾ ಇರೋದು. ಅವರು ಇನ್ನೂ ಬರೋದು ಲೇಟ್ ಆಗುತ್ತಂತೆ, ಟ್ರಾಫಿಕ್ ತುಂಬ ಇದೆಯಂತೆ. ಸೊ ನಾನು ಬರೋದು ಲೇಟ್ ಆಗುತ್ತೆ. ಆ್ಯಂಡ್ ನಾನು ಬಂದಮೇಲೆ ಕೆಳಗಡೆ ಫೋನ್ ಮಾಡ್ತೀನಿ ಬಾ, ಅವ್ರದ್ದೇನೋ ಸ್ವಲ್ಪ ಪರ್ಚೇಸಿಂಗ್ ಇದೆ. ಯಾವಾಗಲೂ ಲಾಸ್ಟ್ ಮೂಮೆಂಟಲ್ಲಿ ಶಾಪಿಂಗ್ ಮಾಡೋದೇ ಅವರು ನಿಜವಾಗ್ಲೂ. ಈವನ್ ನಮ್ಮ ವೆಡ್ಡಿಂಗಲ್ಲೂ ಕೂಡ ಲಾಸ್ಟ್ ಮೂಮೆಂಟಲ್ಲೇ ನನಗೆ ಹೇಳಿ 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 ಸಾಕಾಗೋಗ್ಬಿಟ್ಟಿತ್ತು.
ಲಾಸ್ಟ್ ಮೂಮೆಂಟಲ್ಲಿ ಶಾಪಿಂಗ್ ಮಾಡ್ತಾರೆ, ಹಬ್ಬಕ್ಕೂ ಇವಾಗ ಶಾಪಿಂಗ್ ಮಾಡ್ತಾರಂತೆ. ಏನೇನೋ ಪರ್ಚೇಸಿಂಗ್ ಇದೆ ಬಾ ಅಂತಂದರು. ನನಗೆ ಅಲ್ಲಿವರೆಗೂ ಅಷ್ಟು ತಡೆಯೋಕ್ಕಾಗಲ್ಲ ಅಂತಂದಿದ್ದಕ್ಕೆ ಇವನ್ ಅವರೇ ಬೈದರು, ನೀನು ಊಟ ಮಾಡು, ನನಗೆ ಕಾಯಬೇಡ, ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದೆ, ಅಶ್ವೇನಿಲ್ಲ ಅಂತ. ಅದಕ್ಕೆ ಇವತ್ತು ಊಟ ಮಾಡ್ತಾಯಿದ್ದೀನಿ. ಟೆನ್ ನೈನ್ ತರ್ಟಿ ಈ ಥರ ಆದ್ರೂ ನಾನು ವೆಯ್ಟ್ ಮಾಡ್ತಿದ್ದೆ ಅವ್ರು ಬರೋವರೆಗೂ. ಬಟ್ ಇವತ್ತು ಮಾಡ್ತಾಯಿದ್ದೀನಿ. ಫಾರ್ the first time ಊಟ ಮಾಡ್ತಾಯಿರೋದು ಅವ್ರನ್ನ ಬಿಟ್ಟು. ಏನಿದು? ಏನೋ ತಗೊಬಂದಿದ್ದಾರೆ ನನಗೆ.
Sweet.
Sweet with sweet open ಮಾಡಿ ಅದನ್ನು. ಇದೇನು ಇದು? ಮಿಕ್ಸರ್ ದಪ್ಪೊಂದು ಖಾರ ಅಲ್ಲ ರೀ. ಏನೇನೋ ತಂದಿದ್ದೀರಾ?
ಹ್ಞೂ.
ಇದೇನು?
ಬೆಣ್ಣೆ ಬೆಣ್ಣೆ
ಏನಿದು? ಬೆಣ್ಣೆ ಬಿಸ್ಕೆಟಾ? Thank you. ಅದು ರಸ್ಕು, ಇದು ಬನ್. ಇಷ್ಟು ತೊಗೊಂಡು ಬಂದಾರೆ ಕಾಂತಿ ಸ್ವೀಟ್ಸಿಂದಾನೆ. ಫಸ್ಟ್ ಅದನ್ನು ಓಪನ್ ಮಾಡಿ, ನಾನು ಅದನ್ನು ನೋಡಬೇಕು.
ನನ್ಗೆ ಕಾಣಬಾರ್ದು.
ಫೇಸ್ ಅವ್ರು ಫುಲ್ ಟಯರ್ಡ್ ಆಗಿದ್ದಾರೆ, ಅದಕ್ಕೆ. ಏನೋ ಸರ್ಪ್ರೈಸ್ ಕೊಡ್ತೀರಲ್ವಾ? ಅದು
ಇದು ಆಮೇಲೆ ತಿನ್ನಿ. ಒಂದು ದಿವಸ.
ಸೇಮ್ ಸ್ವೀಟಾ? ನೀವು ತಿನ್ನಿ, ನಿಮಗೊಂದು ನನಗೊಂದು.
ಹಾಂ, ಹ್ಞೂ, ನಾನು ಇನ್ನೂ ಊಟನೇ ಮಾಡಿಲ್ಲ.
ಊಟ ಹಾಕೊಡ್ಲಾ?
ಊಟ ಕೊಡಿ.
Thank you. So ಇವಾಗ ಟೈಮ್ ನೈಟು ನೈನ್ ಫಿಫ್ಟೀನ್ ಆಗಿದೆ. ಇವಾಗ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಅವ್ರು ಬರಬೇಕಾದ್ರೇ ಏನೋ ಶಾಪೆಲ್ಲ ರಶ್ ಇತ್ತಂತೆ, ತುಂಬ ಜನ ಇದ್ರಂತೆ. ಅದಕ್ಕೆ ಒಂಬತ್ತು ಗಂಟೆ ಮೇಲೆ ಹೋಗೋಣ ಅಂತಂದರು. ಇವಾಗ ಹೋಗ್ತಾ ಇದ್ದೀವಿ. ಅವ್ರದ್ದು ಊಟ ಎಲ್ಲ ಆಯಿತು, ಹೋಗೋಣ ರೀ. ಮಾಸ್ಕ್ ಹಾಕೊಂಡು ಕೂತಿದ್ದಾರೆ. ಈ ಸೈಡ್ ಸ್ವಲ್ಪ ಡಸ್ಟ್ ಜಾಸ್ತಿ. ಬನ್ನಿ, ಎಷ್ಟು ಶಾಪಿಂಗ್ ಮಾಡ್ತೀರಾ?
ನೂರೈವತ್ತು.
ನೂರೈವತ್ತು ರೂಪಾಯಿಗೆ ಏನು ಬರುತ್ತೆ?
ಒಂದು ಎರಡು ಸಾವಿರ ಐವತ್ತು ರೂಪಾಯಿದು ನೂರು ರೂಪಾಯಿ ಟಿ ಶರ್ಟ್.
ನೂರು ರೂಪಾಯಿದು ಒಂದು ಟೀ ಶರ್ಟ್ ಅಂತೆ, ಐವತ್ತು ರೂಪಾಯಿ ಶಾರ್ಟ್ಸ್ ಅಂತೆ.
ಬನ್ನಿ ಬನ್ನಿ, ಮಾಸ್ತಾಡಿ.
ನೋಡೋಣ ಏನೇನು ತಗೋತಾರೆ, ಎಷ್ಟು ತಗೋತಾರೆ. ಫೈನಲಿ ಶಾಪಿಂಗ್ ಆಯ್ತಾ? ಎಷ್ಟು ಹತ್ತು ಅಂಗಡಿ ಸುತ್ತಿದ್ದಾರೆ ಒಂದ್ ಜೊತೆ ಬಟ್ಟೆ ತಗೊಳಕ್ಕೆ. ಯಾವತ್ತೂ ಶಾಪಿಂಗ್ ಬರಲ್ಲ ನಿಮ್ ಜೊತೆ ಲೈಫಲ್ಲೇ, ನಿಜ serious. Ayyappa. Hi guys, good morning. ಇವಾಗ ನಾವು ಊರಿಗೆ ಹೊರಡ್ತಿದ್ದೀವಿ. ಟೈಮ್ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ ಆವಾಗಲೇ. ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಇಷ್ಟು ಇವಾಗ ನಮ್ಮ ಬೈಕಲ್ಲಿ ಇಟ್ಕೊಂಡು ಹೋಗಬೇಕು. ಮತ್ತು ಇದೊಂದು ಇದು ಕಾರಲ್ಲಿ ಇಡ್ತೀವಲ್ವ ರೀ ಲಗೇಜ್ ಎಲ್ಲನೂ. Ranjith ready. Hi. ನಾವು ಮದುವೆ ಆದಮೇಲೆ ಬೆಂಗಳೂರಿಂದ ನಮ್ಮೂರಿಗೆ, ಅಂದರೆ ನಮ್ಮ ಹಸ್ಬೆಂಡ್ ಊರಿಗೆ ಫಸ್ಟ್ ಟೈಮ್ ನಮ್ಮ ಬೈಕಲ್ಲಿ ಹೋಗ್ತಿರೋದು ಅಲ್ವಾ. ಆಫ್ಟರ್ ಲಾಂಗ್ ಟೈಮ್ ನಾವು ನಮ್ಮ ಬೈಕಲ್ಲಿ ಲಾಂಗ್ ರೈಡ್ ಕೂಡ ಹೋಗ್ತಾ ಇರೋದು. ಈ ಸರಿ ನಮ್ಮ ಬೈಕಲ್ಲೇ ಊರಿಗೆ ಹೋಗ್ತಾ ಇದ್ದೀವಿ, because ಬೈಕಿಗೂ ಪೂಜೆ ಮಾಡಬೇಕಲ್ವ, ಅದಕ್ಕೆ ಹೋಗೋಣ, ಟೈಮ್ ಆಗುತ್ತೆ.
ಹ್ಞೂ.
Let's go.
ಹ್ಞೂ, ಕರೆಕ್ಟ್ ಆಯ್ತು ಹೇಳಿ.
ಮಧುಗಿರಿಲಿ ನಾನು ಕಾಲು ಚೈನ್ ಮತ್ತು ಕಾಲುಂಗ್ರನ ತೊಗೊಂಡೆ. ತುಂಬ ಟೈಟ್ ಆಗ್ತಿತ್ತು ಕಾಲುಂಗ್ರ, ಅದಕ್ಕೆ ಚೇಂಜ್ ಮಾಡಿದೆ. ಅದಾದಮೇಲೆ ಸ್ಯಾರಿ ತೊಗೋಬೇಕಿತ್ತು, ಅದನ್ನು ತೊಗೊಂಡು ನಾವು ಊರ ಕಡೆ ಹೊರಟ್ವಿ. ನಾವು ಊರಿಗೆ ರೀಚ್ ಆದಾಗ ಸುಮಾರು ಒಂದು ಎರಡು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಹೋಗಿ ಕೆಲಸಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಹಂಗೆ ಪೂಜೆ ಇತ್ತು. ನಾನು ಆವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋದ್ಮೇಲೆ ವ್ಲಾಗ್ನ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ.
ಅವ್ರ ಹಿಂದೆ ಕೋಳಿ ಪಿಳ್ಳೆ ಕಣ್ಣ ಕಾಣ್ತಾಳೆ, ಒಂದ್ ಇಕ್ಕಂಡ್ರೆ ಕರೆಕ್ಟಾಗಿ ಕಾಣ್ತಾಳೆ.
ಹಾ, ಅಂದ್ರೆ ಈ ಅಕ್ಕಂಗೆ ಹೇಳ್ತಾರೆ ಜಾಸ್ತಿ ನೀವು ವೀಡಿಯೋಸ್ ಮಾಡ್ತೀವಿ ಸೌಮ್ಯ ಅಕ್ಕ ಜಾಸ್ತಿ ವ್ಲಾಗ್ಸ್ ಎಲ್ಲ ಹಾಕತ್ತಲ್ಲ ಅದಕ್ಕೆ ಅಂತ.
ನಾನು ಫ್ಲಾಶ್ ಹಾಕಿದೀನಿ ಬಿಡು, ಬೆಳ್ಳಗೆ ಬರ್ತಿದ್ಯಾ. ಪೂಜೆ ಮಾಡಿ.
ಸಪ್ರ ಸಪ್ರ ಹಾಕದಿ ಸ್ವಲ್ಪ ಪಂಚೆ ಉಡ್ಸಿ ಸಪ್ರ ಕಂಬ ಉಡ್ಸಿದ್ರೆ ಪಂಚೆ ಹೋದ್ರೆ ಹೋಗ್ತಾ ಇತ್ತು. ಹಂಗೆ ಅವ್ರಣ್ಣ ಫೋಟೋ ಹೊಡ್ಕೊಂಡಿದ್ದು ಹೊಡ್ಕೊಂಡಿದ್ದು.
ಎಷ್ಟು ಬೇರೆ ರೆಡಿ ಮಾಡಲಿ?
ಎಷ್ಟತ್ತ ಅದನ್ನ.
ನಮ್ಮಮ್ಮ, ನನ್ನ ತಂಗಿ ಮತ್ತು ಅಂಕಿತಾ, ಅಂದರೆ ನಮ್ಮ ಮಾವನ ಮಗಳು, ಅವತ್ತು ನಮ್ಮ ಮನೆಗೆ ಬಂದಿದ್ದರು ಹಬ್ಬಕ್ಕೆ. ಅಮ್ಮ, ನನ್ನ ತಂಗಿ ಇಬ್ಬರು ದಸರಾ ಹಬ್ಬಕ್ಕೆ ಅಜ್ಜಿ ಮನೆಗೆ ಬಂದಿದ್ದರು, ಅಂದರೆ ಅಮ್ಮನ ತವ್ರ ಮನೆಗೆ. ಅಮ್ಮನ ತವ್ರ ಮನೆಯಿಂದ ನಮ್ಮ ಮನೆಗೆ, ಅಂದರೆ ರಂಜಿತ್ ಮನೆಗೆ ಜಸ್ಟ್ ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಅವರೂರಿಂದ ನಮ್ಮೂರಿಗೆ. ಇನ್ವೈಟ್ ಮಾಡಿದ್ವಿ, ಅದಕ್ಕೆ ಅವರು ಕೂಡ ಬಂದಿದ್ದರು. ಅವರು ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೊರಟರು. ತುಂಬ ಜನ ಊರ ನೇಮ್ ಕೇಳ್ತಾ ಇದ್ದೀರಾ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ವೆಯ್ಟ್ ಮಾಡಿ.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬೆಂಗಳೂರಿಗೆ ಬಂದಮೇಲೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಅವತ್ತು ವ್ಲಾಗ್ನ ಎಂಡ್ ಮಾಡೋಕ್ಕೆ ಆಗಿರಲಿಲ್ಲ, ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೆ ಈ ವ್ಲಾಗಲ್ಲಿ. ತುಂಬ ಚೆನ್ನಾಗಾಯಿತು ದಸರಾ ಹಬ್ಬ. ದಸರಾ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ ರಂಜಿತ್ ಮನೇಲಿ. ನನಗೆ
ಅಂದರೆ ಇವಾಗ ಹೋದಾಗಲೇ ಗೊತ್ತಾಗಿದ್ದು. ತುಂಬ ಚೆನ್ನಾಗಾಯಿತು ಫೆಸ್ಟಿವಲ್. ನಾನು ಹಬ್ಬದ್ದು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ಹಾಕಿದ್ದೆ. I hope ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಆ್ಯಂಡ್ ಅಮ್ಮ ಕೂಡ ಬಂದಿದ್ದರು, ಆ್ಯಂಡ್ ಅಂಕಿತಾ ನನ್ನ ತಂಗಿ ಎಲ್ಲರೂ ಬಂದಿದ್ದರು. ಚೆನ್ನಾಗಿತ್ತು ಹಬ್ಬ ಎಲ್ಲ, ಚೆನ್ನಾಗೇ ಆಯಿತು. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.